ಎಸ್, ಇನ್ನು ಬೀದರ್ನಲ್ಲಿ ಜೋರಾಗಿದೆ ಫ್ಲೆಕ್ಸ್ ಪಾಲಿಟಿಕ್ಸ್. ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರಿಂದ ಕ್ರೆಡಿಟ್ ವಾರೇ ನಡೀತಾ ಇದೆ. ನಗರದ ತುಂಬೆಲ್ಲ ರಾರಾಜಿಸ್ತಾ ಇದೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರ ಫ್ಲೆಕ್ಸ್ಗಳು. ಪಾಪ್ನಾಶ್ ಅಭಿವೃದ್ಧಿ ವಿಚಾರವಾಗಿ ಇಬ್ಬರೂ ನಾಯಕರಿಂದ ಇದೀಗ ಕ್ರೆಡಿಟ್ ವಾರ್ ನಡೀತಾ ಇದೆ. ಮಾಜಿ ಕೇಂದ್ರ ಮಂತ್ರಿ ಭಗವಂತ್ ಖೂಬಾ ಮತ್ತು ಸಂಸದ ಸಾಗರ್ ಖಂಡ್ರೆ ನಡುವೆ ಮತ್ತೆ ರಂಗೇರಿದೆ ಕ್ರೆಡಿಟ್ ವಾರ್. ಏಳನೇ ತಾರೀಕಿನಂದು ನಡೆಯಲಿರುವ ಶಂಕುಸ್ಥಾಪನೆಗೆ ಜಿಲ್ಲಾ ಬಿಜೆಪಿಯಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಸಂಸದ ಸಾಗರ್ ಖಂಡ್ರೆ ಶಂಕುಸ್ಥಾಪನೆ ನೆರವೇರಿಸುವ ದಿನ ಬಿಜೆಪಿ ನಾಯಕರಿಂದಲೂ ಕೂಡ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಏರ್ಪಡಿಸಲಾಗಿದೆ. ಪ್ರಧಾನಿಗಳು ಶಂಕುಸ್ಥಾಪನೆ ನಡೆಸಿದ ಕಾಮಗಾರಿಗೆ ಸಂಸದರ ಶಂಕುಸ್ಥಾಪನೆಗೆ ಬಿಜೆಪಿ ವಿರೋಧ ವ್ಯಕ್ತಪಡಿಸ್ತಾ ಇದೆ. ನಮ್ಮ ಕೆಲಸದ ಶ್ರೇಯವನ್ನ ಸಂಸದರು ಪಡೆಯಲು ಹೊರಟಿರುವುದು ಖಂಡನೀಯ ಅಂತ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಈತ ಕಡೆ ಸಾಗರ್ ಖಂಡ್ರೆ ಮತ್ತು ಖಂಡ್ರೆ ಅವರ ಅಭಿಮಾನಿಗಳು ಕೂಡ ಸಾಗರ್ ಖಂಡ್ರೆನೆ ಈ ಒಂದು ಪಾಪ್ನಾಶ್ ಅಭಿವೃದ್ಧಿಗೆ ಹಣ ಮಂಜೂರಾತಿ ಮಾಡಿಸಿದ್ದು ಅಂತ ಅವರು ಕೂಡ ಅಭಿನಂದನೆ ಸಲ್ಲಿಸುವ ರೀತಿಯ ಬ್ಯಾನರ್ಗಳನ್ನ ಅವರು ಕೂಡ ಹಾಕೊಂಡಿದ್ದಾರೆ. ಹಾಗಾಗಿ ಎರಡೂ ಪಕ್ಷದ ನಾಯಕರ ನಡುವೆ ಮತ್ತು ಲೀಡರ್ಸ್ಗಳ ನಡುವೆ ಕ್ರೆಡಿಟ್ ವಾರ್ ನಡೀತಾ ಇರುವಂತದ್ದು. ಈ ಕುರಿತು ಬೀದರ್ನಿಂದಲೇ ನಮ್ಮ ಪ್ರತಿನಿಧಿ ದೇವರಾಜ್ ನೇರವಾಗಿ ಆ ಫ್ಲೆಕ್ಸ್ ಗಳನ್ನ ಯಾವ ರೀತಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರು ಅಳವಡಿಸಿದ್ದಾರೆ, ಯಾವ ರೀತಿಯ ಕ್ರೆಡಿಟ್ ವಾರ್ ನಡೆಯಲಿದೆ, ಈ ಕುರಿತು ಮತ್ತಷ್ಟು ಅಪ್ಡೇಟ್ಸ್ ದೇವರಾಜ್ ನೀಡ್ತಾರೆ.
ಬೀದರ್ ಜಿಲ್ಲೆಯಲ್ಲಿ ಫ್ಲೆಕ್ಸ್ ಪಾಲಿಟಿಕ್ಸ್ ಅಥವಾ ಕಾಮಗಾರಿಯ ಕ್ರೆಡಿಟ್ ವಾರ್ ಶುರುವಾಗಿದೆ. ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಹಾಗೂ ಪ್ರಸ್ತುತ ಸಂಸದ ಸಾಗರ್ ಖಂಡ್ರೆ ಅವರ ಮಧ್ಯೆ ಏನು ಪಾಪನಾಶ ಅಭಿವೃದ್ಧಿಯ ವಿಚಾರದಲ್ಲಿ ಬಂದಂಥ ಇಪ್ಪತ್ತ್ಮೂರು ಕೋಟಿ ಅನುದಾನದ ವಿಚಾರವಾಗಿ ಕ್ರೆಡಿಟ್ ಪಾಲಿಟಿಕ್ಸ್ ಶುರುವಾಗಿದೆ. ಈ ಹಿನ್ನೆಲೆಯಲ್ಲಿ ನಗರಾದ್ಯಂತ ಫ್ಲೆಕ್ಸ್ಗಳನ್ನು ಇಬ್ಬರೂ ನಾಯಕರು ಹಾಕಿ ಈಗ ಫ್ಲೆಕ್ಸ್ ಪಾಲಿಟಿಕ್ಸನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು, ನಾವೀಗ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಇದ್ದೇವೆ. ಇಲ್ಲಿ ಏನೋ ಫ್ಲೆಕ್ಸ್ಗಳನ್ನ ಹಾಕಿದ್ದಾರೆ ಇಬ್ಬರೂ ನಾಯಕರು. ಏನೋ ಪಾಪನಾಶ ಅಭಿವೃದ್ಧಿಯ ಏನು ಕೇಂದ್ರದ ಪ್ರಸಾದ ಯೋಜನೆ ಅಡಿಯಲ್ಲಿ ಪಾಪನಾಶ ದೇವಸ್ಥಾನದ ಅಭಿವೃದ್ಧಿಗಾಗಿ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿತ್ತು. ಹಿನ್ನೆಲೆಯಲ್ಲಿ ಮೋದಿಜಿಯವರು ಶಂಕುಸ್ಥಾಪನೆಯನ್ನು ಕೂಡ ಮಾಡಿದರು. ಏನೋ ಡಿಜಿಟಲ್ ಅಥವಾ ಏನೋ ಆನ್ಲೈನ್ನಲ್ಲಿ ವರ್ಚುವಲ್ ಆಗಿ ನರೇಂದ್ರ ಮೋದಿ ಅವರು ಈ ಕಾಮಗಾರಿನ ಪ್ರಾರಂಭಿಸಿದ್ರು. ಹಿನ್ನೆಲೆಯಲ್ಲಿ ಭಗವಂತ ಖೂಬಾ ಅವರಿಗೆ ಅಭಿನಂದನೆಗಳು. ಅದೇ ರೀತಿ ಏಳನೇ ತಾರೀಕು ನಾವು ಹತ್ತು ಗಂಟೆಗೆ ಪಾಪನಾಶ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡ್ತಿದ್ವಿ ಅನ್ನೋದು ಬಿ ಜೆ ಪಿ ನಾಯಕರು ಹಾಕ್ತಾ ಇದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರು ಪಾಪನಾಶ ದೇವಾಲಯದ ಅಭಿವೃದ್ಧಿಗೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿಸಿದ ಸಾಗರ್ ಖಂಡ್ರೆ ಅವರಿಗೆ ಅಭಿನಂದನೆಗಳು ಅನ್ನೋ ರೀತಿ ಬ್ಯಾನರ್ಗಳನ್ನ ಹಾಕಿದೆ. ಇದು ಕೇವಲ ಅಂಬೇಡ್ಕರ್ ವೃತ್ತದಲ್ಲಿ ಮಾತ್ರ ಅಂತಲ್ಲ, ನಗರದ ಯಾವುದೇ ಮೂಲೆಗೆ ಹೋದ್ರೂ ಪೂರ್ತಿ ಈ ಫ್ಲೆಕ್ಸ್ಗಳು ಕಾಣಿಸ್ತಾ ಇದ್ದಾವೆ. ಇಬ್ಬರು ನಾಯಕರ ಮಧ್ಯೆ ಏನೋ ಒಂದು ರೀತಿಯಂಥ ಪಾಪನಾಶ ದೇವಾಲಯದ ಅಭಿವೃದ್ಧಿಯಲ್ಲಿ ಕ್ರೆಡಿಟ್ ವಾರ್ ಶುರುವಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಏನೋ ಈ ಕಾಮಗಾರಿಗೆ ನರೇಂದ್ರ ಮೋದಿ ಅವರು ವರ್ಚುವಲ್ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಈ ಕಾಮಗಾರಿಗೆ ವರ್ಚುವಲ್ ಮೂಲಕ ಏನೋ ಉದ್ಘಾಟನೆಯನ್ನು ಮಾಡಿದರು, ಶಂಕುಸ್ಥಾಪನೆಯನ್ನು ಮಾಡಿದರು. ಆದರೆ ಈ ಕಾಮಗಾರಿ ಆರಂಭವಾಗಿದ್ದಿಲ್ಲ. ಈಗ ಈ ಕಾಮಗಾರಿ ಆರಂಭ ಆಗ್ತಿರೋ ಹಿನ್ನೆಲೆ ಒಂದು ಕ್ರೆಡಿಟ್ ವಾರ್ ಶುರುವಾಗಿದೆ. ಸಂಸದರು ಎಲ್ಲೆಡೆ ಬ್ಯಾನರ್ಗಳನ್ನ ಅಳವಡಿಸಿದರೆ ಈ ಶಂಕುಸ್ಥಾಪನೆ ಕಾರ್ಯಕ್ರಮದ ಬಗ್ಗೆ ಜನರಿಗೆ ತಿಳಿಸಲು ಬ್ಯಾನರ್ ಅಳವಡಿಸಿದಾಗ ಭಾರಿ ವಿರೋಧ ವ್ಯಕ್ತವಾಗ್ತಿದೆ ಅಂತ ಹೇಳ್ಬೋದು. ಕಾಂಗ್ರೆಸ್ ನಾಯಕರು ಈ ಶಂಕುಸ್ಥಾಪನೆಗೆ ಮುಂದಾದ ಬೆನ್ನಲ್ಲೇ ಬಿಜೆಪಿ ನಾಯಕರಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ಪ್ರಧಾನಿಗಳು ಶಂಕುಸ್ಥಾಪನೆ ಮಾಡಿದಂಥ ಕಾಮಗಾರಿಗೆ ಯಾವ ರೀತಿ ಸಂಸದರು ಮಾಡ್ತಾರೆ, ಇದು ಸರಿಯಾದ ರೀತಿಯಲ್ಲ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರು ವಿರೋಧ ಮಾಡ್ತಿದ್ದಾರೆ. ಅದೇ ರೀತಿ ತಮ್ಮ ಕ್ರೆಡಿಟ್ಗೋಸ್ಕರ ಇಷ್ಟು ದಿನ ಕಾಮಗಾರಿನ ಪ್ರಾರಂಭ ಮಾಡಲಿಲ್ಲ, ರಾಜ್ಯ ಸರ್ಕಾರ ವಿಳಂಬ ಮಾಡಿ ಈಗ ಅದನ್ನು ಕ್ರೆಡಿ ಕ್ರೆಡಿಟನ್ನು ತೆಗೆದುಕೊಳ್ಳಲು ಹೋಗ್ತಿದೆ ಅನ್ನೋದು ಒಂದು ಮಾತುಗಳನ್ನ ಹೇಳ್ತಾರೆ. ಅದೇ ರೀತಿ ಇನ್ನೊಂದು ಕಡೆ ಸಂಸದ ಸಾಗರ್ ಖಂಡ್ರೆ ಅವರ ತಂದೆಯವರಾದ ಈಶ್ವರ್ ಖಂಡ್ರೆ ಅವರು ಹೇಳೋ ಮಾತು ಪ್ರಕಾರ ಏನೋ ಹಿಂದೆ ಅನುದಾನ ಬಿಡುಗಡೆ ಆಗಿದ್ದಿಲ್ಲ, ಈಗ ಡಿ ಪಿ ಆರ್ ಆಗಿದೆ, ಟೆಂಡರ್ ಆಗಿದೆ ಅನ್ನೋ ಮಾತು ಹೇಳ್ತಿದ್ದಾರೆ. ಒಟ್ಟಾರೆ ಈ ಕಾಮಗಾರಿ ಏನೇ ಆಗಲಿ ಈ ಮ ಜಿಲ್ಲೆಯಲ್ಲಿ ಮಾತ್ರ ಈಗ ಕ್ರೆಡಿಟ್ ಪಾಲಿಟಿಕ್ಸ್ ಶುರುವಾಗಿದೆ. ನಾವು ತಂದಿದ್ದು ನಾವು ತಂದಿದ್ದು ಅನ್ನೋ ಒಂದು ಜಿದ್ದಾಜಿದ್ದಿಗೆ ಇಬ್ಬರು ಏನೋ ಮಾಜಿ ಹಾಗೂ ಹಾಲಿ ಸಂಸದರು ಮುಂದಾಗಿದ್ದಾರೆ. ಪಾಪನಾಶ ದೇವಾಲಯದ ಏನೋ ಶಂಕುಸ್ಥಾಪನೆ ಕಾರ್ಯಕ್ರಮ ಇದೇ ಫೆಬ್ರವರಿ ಏಳರಂದು ನಡೆಯಲಿದ್ದು, ಅಂದರೆ ನಾಡಿದ್ದು ನಡೆಯಲಿದ್ದು. ಒಂದು ರೀತಿಯಲ್ಲಿ ಯಾವ ರೀತಿ ಹಂತಕ್ಕೆ ಈ ಇಬ್ಬರ ನಾಯಕರ ಜಗಳ ಹೋಗ್ಬೋದು. ಯಾಕಂದರೆ ಅವತ್ತು ಅಭಿಷೇಕ ಮಾಡ್ತೀವಿ, ಪೂಜೆ ಮಾಡ್ತೀವಲ್ಲ ಬಿ ಜೆ ಪಿ ನಾಯಕರು ಅದೇ ಸ್ಥಳದಲ್ಲಿ ಮಾಡ್ತೀವಿ ಅಂತಿದ್ರೆ, ಅದೇ ರೀತಿ ಕಾಂಗ್ರೆಸ್ ನಾಯಕರು ಶಂಕುಸ್ಥಾಪನೆ ಮಾಡ್ತೀವಿ ಅಂತಿದ್ರೆ, ಇಬ್ಬರು ಘಟಾನುಘಟಿ ನಾಯಕರು, ಒಬ್ಬರು ಮಾಜಿ ಕೇಂದ್ರ ಸಚಿವರಾಗಿದ್ದರೆ, ಇನ್ನೊಂದು ಕಡೆ ಸಂಸದ ಸಾಗರ್ ಖಂಡ್ರೆ ಅವ್ರ ತಂದೆ ಪ್ರಸ್ತುತ ಉಸ್ತುವಾರಿ ಸಚಿವರಿದ್ದಾರೆ. ಇಬ್ಬರು ಕೂಡ ಒಂದು ರೀತಿ ಈ ಇಬ್ಬರು ಮಧ್ಯೆನೂ ಇದೊಂದು ರೀತಿ ಸಾಗರ್ ಖಂಡ್ರೆ ಅವ್ರ ಈಶ್ವರ್ ಖಂಡ್ರೆ ವರ್ಸಸ್ ಭಗವಂತ್ ಖೂಬಾ ಆ ರೀತಿಯಲ್ಲಿ ಈಗ ಫ್ಲೆಕ್ಸ್ ಪಾಲಿಟಿಕ್ಸ್ ಜೋರಾಗಿದ್ದು, ಈ ಏನೋ ಇಬ್ಬರ ಮಧ್ಯದ ಜಗಳ ಯಾವ ಮಟ್ಟಿಗೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka news, Bidar.